ರೈತ ಸಂಘ ಹಾಗೂ ಹಸಿರು ಸೇನೆ ವತಿಯಿಂದ ಗ್ರಾಮೀಣ ಬಂದ್ ಪ್ರಯುಕ್ತ ಇಂದು ಗೌರಿಬಿದನೂರು ನಗರದ ಎಪಿಎಂಸಿ ಮಾರುಕಟ್ಟೆ ಬಳಿ ನಡು ರಸ್ತೆಯಲ್ಲಿ ರಾಗಿ ಸುರಿದು ರಸ್ತೆ ತಡೆದು ಪ್ರತಿಭಟನೆ ಮಾಡಿದರು. ಸರ್ಕಾರ ಬರ ಎಂದು ಘೋಷಿಸಿದರೂ ನಯಾ ಪೈಸೆ ಬರ ಪರಿಹಾರ ನೀಡಿಲ್ಲ, ಫಸಲ್ ಬಿಮಾ ಹಣ ಬಿಡುಗಡೆ ಮಾಡಿಲ್ಲ, ರಾಗಿ ಕೇಂದ್ರದಲ್ಲಿ ನೋಂದಾಯಿಸಿಕೊಂಡು 2 ತಿಂಗಳಾದರೂ ಖರೀದಿ ಪ್ರಾರಂಭ ಮಾಡಿಲ್ಲ ಹಾಗೂ ರೈತರಿಗೆ ವಿದ್ಯುತ್ ಸಮಸ್ಯೆ, ರೈತರ ಬೆಳೆಗೆ ಬೆಂಬಲ ಬೆಲೆ, ರೈತರ ಸಾಲ ಮನ್ನಾ ಹಾಗೂ ಡಾಕ್ಟರ್ ಸ್ವಾಮಿನಾಥನ್ ವರದಿ ಜಾರಿಗೊಳಿಸಬೇಕು ಇನ್ನಿತರ ರೈತರಿಗೆ ಆಗುತ್ತಿರುವ ಸಮಸ್ಯೆಯನ್ನ ಕುರಿತು ಪ್ರತಿಭಟನೆ ನಡೆಸಿದರು.
ಇವತ್ತೇನು ನಮ್ಮ ಕೇಂದ್ರ ಸರ್ಕಾರದ ಒಂದು ಬೆಂಬಲ ಬೆಲೆ ಇದೆ, ಆ ಬೆಂಬಲ ಬೆಲೆ MSP ದರಕ್ಕೆ ಖರೀದಿ ಕೇಂದ್ರವನ್ನು ರಾಜ್ಯ ಸರ್ಕಾರ ಮಾಡಬೇಕಾಗಿತ್ತು. ಆದರೆ ರಾಜ್ಯ ಸರ್ಕಾರ ಮಾಡಿದೆ. ಜಿಲ್ಲಾಧಿಕಾರಿ ದೊಡ್ಡ ಸಭೆ ಮಾಡಿ ಬ್ಯಾನರ್ ಕಟ್ಟಿ ಎಲ್ಲ ಮಾಡಿ 2 ತಿಂಗಳಾಗಿದೆ. 2 ತಿಂಗಳಿಂದ ಖರೀದಿ ರಿಜಿಸ್ಟ್ರೇಷನ್ ಆಗಿದ್ದೀವಿ, ನಾವು ನೋಂದಣಿ ಆಗಿದ್ದೀವಿ ಅಂದರೆ ಇವತ್ತರೆಗೂ ಖರೀದಿ ಕೇಂದ್ರನ ರಾಗಿ ಖರೀದಿನ ಸ್ಟಾರ್ಟ್ ಮಾಡಿಲ್ಲ. ಕಾರಣ ಏನಪ್ಪಾ ಅಂದ್ರೆ ಇವರು ದಳ್ಳಾಳಿಗಳ ಶಾಮೀಲಾಗಿದ್ದಾರೋ, ಇಂಥ ದೊಡ್ಡ ಸರ್ಕಾರಕ್ಕೆ ಚೀಲುಗಳಿಲ್ಲ, ಲಾಗಿನ್ ಆಗಿಲ್ಲ ಅನ್ನೋ ಒಂದು ಸಬೂಬನ್ನ ನಮ್ಮ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಹೇಳ್ತಾರೆ. ಇವತ್ತು ಹೇಳ್ತಾ ಇದ್ದೀವಿ, ಇಂಥ ಬರ ಪರಿಸ್ಥಿತಿಯಲ್ಲಿ ರೈತರಿಗೆ ಬರ ಪರಿಹಾರವನ್ನು ಕೇವಲ ರೈತರಿಗೆ ಭಿಕ್ಷೆ ಕೊಟ್ಟಾಗ 2-2 ಸಾವಿರ ರೂಪಾಯಿ ಕೊಟ್ಟಿದ್ರೆ, ಮತ್ತೆ ರೈತರೇನು ಇನ್ಸೂರೆನ್ಸ್ ವಂತಿಗೆ ಕಟ್ಟಿದ್ರು ಆ ಇನ್ಸೂರೆನ್ಸ್ ವಿಮಾ ಹಣವನ್ನು ಸಹ ಇವತ್ತು ಸರ್ಕಾರ ಕೊಟ್ಟಿಲ್ಲ. ಕಂಪ್ನಿಗಳ ಹತ್ರ ಸರ್ಕಾರ ಶಾಮೀಲಾಗಿದೆ ಅಂತ ನಮ್ಮ ನೇರ ಆರೋಪ. ಯಾಕಂದ್ರೆ ಮಾರ್ಚ್ ಒಳಗಡೆ ನಮಗೆ ರೈತರಿಗೆ ಕೊಡಬೇಕಾಗಿತ್ತು ಏನು ನಮ್ಮ ವಿಮಾ ಕಂತು ಪರಿಹಾರನ ಇವತ್ತು ಕೊಟ್ಟಿಲ್ಲ. ಅದೇ ರೀತಿ ಇವತ್ತು ವಿದ್ಯುತ್ ಸಮಸ್ಯೆ ನಮ್ಮ ತಾಲೂಕಿನಲ್ಲಿ ಬರ ಅಂತ ಘೋಷಣೆ ಆಗಿದೆ. ನಮ್ಮ ತಾಲೂಕು ಮತ್ತು ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಮ್ಮ ವೋಲ್ಟೇಜ್ ಪ್ರಾಬ್ಲಮ್ ಇಂದ ಸುಮಾರು ರೈತರ ಪರಿಕರಗಳು ಏನು ನಮ್ಮ ಟಿಸಿಗಳು ಸರ್ಕಾರ ಸುಟ್ಟೋದ್ರೆ ರೈತರ ಒಂದು ಪಂಪ್ ಸೆಟ್ನ ಪಂಪಿನ ಮೋಟರ್ ಪ್ಯಾನಲ್ ಸುಡುವಂತ ಕೆಲಸ ಆಗ್ತಾ ಇದೆ. ಇದರಿಂದ ಸರ್ಕಾರ ರೈತರಿಗೆ ತುಂಬಾ ಲಾಸ್ ಆಗ್ತಾ ಇದೆ. ತಕ್ಷಣ ಅದನ್ನ ಪರಿಹರಿಸಬೇಕು. ಮತ್ತೆ ಇನ್ನೂ ಒಂದೇನಪ್ಪ ಅಂದ್ರೆ ನಮ್ಗೆ ಇವತ್ತು ನೀರಿನ ಬಗ್ಗೆ ನಾವು ಇವತ್ತು ಹೋರಾಟದಲ್ಲಿ ಹೇಳಿದೀವಿ. ಇವತ್ತೇನು ನಮ್ಮ HN valley KC valley ನೀರು ಬರ್ತಾ ಇದೆ, ಅದು ಮೂರನೇ ಹಂತ ಶುದ್ಧೀಕರಣ ಆಗಬೇಕು. ಇವತ್ತು ಕೇವಲ ಎರಡನೇ ಹಂತ ಶುದ್ಧೀಕರಣ ಆಗ್ತಾ ಇದೆ. ಇವತ್ತು ನಾವು ನೋಡ್ತಾ ಇರ್ಬೋದು, ನಮ್ಮ ಮುರಳೂರು ಕಾಲುವೆಗೆ ನೀರು ಹೋಗ್ತಾ ಇದೆ HN ವ್ಯಾಲಿದು. ಆದ್ರೆ ಆ ನೀರನ್ನ ಈ ಶ್ವಾನಗಳು, ನಾವು ನಾಯಿ ಅಂತೀವಿ, ಆ ನಾಯಿ ಸಹ ಮೂಸ್ ನೋಡೋದು. ಯಾಕಂದ್ರೆ ಅದಷ್ಟು ಕೆಟ್ಟದಿದೆ ನೀರು ಅಂತ. ಯಾಕಂದ್ರೆ ರೈತನಿಗಿಂತೂ ಮನುಷ್ಯನಿಗಿಂತೂ ಮೊದಲು ಅವೇ ನೋಡೋದು ಯಾವ ರೀತಿ ಇದೆ ಅಂತ. ಆದ್ರೆ ಅಂತ ನೀರು ನಮ್ಮ ಕೆರೆಗಳಿಗೆ ಬಿಟ್ಟು ಇವತ್ತು ನಮ್ಮ ಮುಂದಿನ ಪೀಳಿಗೆಗೆ ಆ ರೋಗ ರುಜಿನ ತಂದಿರುವಂತ ಕಾರ್ಯ ಕೆಲಸ ಸರ್ಕಾರ ಮಾಡ್ತಾ ಇದೆ. ಹಾಗಾಗಿ ತಕ್ಷಣ ಮೂರನೇ ಹಂತದ ಶುದ್ಧೀಕರಣ ಆಗಬೇಕು ಅಂತ ಈ ಮುಖಾಂತರ ಸರ್ಕಾರನ ಆಗ್ರಹಿಸ್ತಾ ಇದೆ.
ಸುಮಾರು 1 ಗಂಟೆಯ ಕಾಲ ರಸ್ತೆ ತಡೆದ ಕಾರಣ ವಾಹನ ಸವಾರರಿಗೆ ಪ್ರತಿಭಟನೆಯ ಬಿಸಿ ಮುಟ್ಟಿತು. ಪೊಲೀಸರು ಹಾಗೂ ಪ್ರತಿಭಟನಾಕಾರರ ನಡುವೆ ಮಾತಿನ ಚಕಮಕಿ ನಡೆಯಿತು. ಸ್ಥಳಕ್ಕೆ ತಹಶೀಲ್ದಾರ್ ಮಹೇಶ್ ಪತ್ರಿ ಭೇಟಿ ನೀಡಿ ರೈತರ ಮನವಿ ಪತ್ರ ಸ್ವೀಕರಿಸಿ ಮಾತನಾಡಿ, ತಾಲೂಕು ಮಟ್ಟದಲ್ಲಿ ನಮ್ಮಿಂದ ಸಾಧ್ಯವಾಗುವ ಕೆಲಸ ನಾವು ಮಾಡುತ್ತೇವೆ, ಇನ್ನಿತರ ಸಮಸ್ಯೆಗಳನ್ನು ಕುರಿತು ಮೇಲಾಧಿಕಾರಿಗಳ ಹಾಗೂ ಸರ್ಕಾರದ ಗಮನಕ್ಕೆ ತರುವುದಾಗಿ ತಿಳಿಸಿದರು. ಈ ವೇಳೆ ರೈತ ಸಂಘಗಳ ಹಲವು ಮುಖಂಡರುಗಳು ಹಾಜರಿದ್ದರು.
ಕಡಿಮೆನೋ ಹೆಚ್ಚು ಅದನ್ನು ನಾವು ಡಿಸೈಡ್ ಮಾಡೋದಲ್ಲ, ಗೌರ್ಮೆಂಟ್ ಏನು ಡಿಸೈಡ್ ಮಾಡುತ್ತೆ ಅದ್ರ ಪ್ರಕಾರ ತಮ್ಗೆ ಬಂದ ಅದು ಯಾರಿಗೆ ಫಲಾನುಭವಿಗಳಿದ್ದಾರೆ, ಅವ್ರಿಗೆ ಫಲಾನುಭವಿಗಳು ಯಾರಿದ್ದಾರೆ ಅವ್ರಿಗೆ ರೀಚ್ ಆಗಿದೆ. ಇನ್ನೂ ಏನಿದೆ, ಇನ್ನೂ ಅಂದ್ರೆ 7 ಕಂತುಗಳಲ್ಲಿ 7 ಗ್ರೀನ್ ಲಿಸ್ಟ್ ಅಂತ ಮಾಡ್ತಾರೆ. ಯಾರ್ದು ಎಲ್ಲ ದಾಖಲೆಗಳು ಸರಿ ಇದಾವೆ ಅಂತ 7 ಲಿಸ್ಟ್ ಅನ್ನ ಇವಾಗ ಆಲ್ರೆಡಿ ಇದನ್ನ ಮಾಡಿದ್ದಾರೆ. ಏನ್ ಗೌರ್ಮೆಂಟ್ ನಿಗದಿಪಡಿಸುತ್ತಲ್ಲ ಅದು ಡೈರೆಕ್ಟ್ ನಿಮ್ಗೆ ನಿಮ್ಮ ಅಕೌಂಟ್ಗೆ ಇದನ್ನ ಮಾಡೋದಂದ್ರೆ ಅಲ್ಲಿ ಏನು ಇದಾಗೋದಿಲ್ಲ. ಆಮೇಲೆ ತಾವೇನು ಹೆಚ್ಚಿಗೆ ಮಾಡಂತಿದ್ದೀರಿ ಅಮೌಂಟ್, ನಾನು ತಮ್ಮ ಏನು ಮನವಿಯನ್ನ ಸರ್ಕಾರಕ್ಕೆ ಕಳಿಸ್ಕೊಡುವಂತ ಸೂಕ್ತ ವ್ಯವಸ್ಥೆಯನ್ನು ಮಾಡ್ತೀನಿ ಸಮುಚಿತ ಮಾರ್ಗದಲ್ಲಿ.
ಆಮೇಲೆ ಸರ್ ಇನ್ಸೂರೆನ್ಸ್ ಇದು
ಈಗ ಆಲ್ರೆಡಿ ಇದನ್ನ ಶಾಸಕರು ಕೂಡ ಸಚಿವರ ಗಮನಕ್ಕೂ ತಂದಿದ್ದಾರೆ. ಮೊನ್ನೆ ಸಚಿವರು ಸಂಬಂಧಪಟ್ಟವ್ರು ಇದನ್ನ ಮಾಡಿದ್ದಾರೆ. ಮೇ ಇಂದ ಸ್ಟಾರ್ಟ್ ಆಗುತ್ತೆ, ಪ್ರತಿ ವರ್ಷ ಸ್ಟಾರ್ಟ್ ಆಗುತ್ತೆ ಮೇ ಇಂದ ಟ್ರಾನ್ಸ್ಫರ್. ಆಮೇಲೆ ಈ ಟ್ರಾನ್ಸ್ಫಾರ್ಮರ್ ಸಂಬಂಧಪಟ್ಟಂಗೆ ಬೆಸ್ಕಾಂ ಅಧಿಕಾರಿಗಳ ಜೊತೆ, ಸ್ಟೇಟ್ ಲೆವೆಲ್ ಬೆಸ್ಕಾಂ ಅಧಿಕಾರಿಗಳ ಜೊತೆ ಅಲ್ಲ, ಇದನ್ನ ನಾನು ಅಂತ ನಮ್ಗೇನ್ ಸಚಿವರು ಇದ್ದಾರೆ, ಮಾನ್ಯ ಸಚಿವರು ಏನಿದ್ದಾರೆ ಅವರೇ ಎಲ್ಲ ಶಾಸಕರು ಅವ್ರದ ಸಮಕ್ಷಮದಲ್ಲಿ ಎಲ್ಲಾ ಬೆಸ್ಕಾಂ ಅಧಿಕಾರಿಗಳನ್ನು ಕರೆದಿದ್ರು ಲಾಸ್ಟ್ ಟೈಮ್. ಆ ಕರೆದ ಸಂದರ್ಭದಲ್ಲಿ ಈ ವಿಷಯವನ್ನು ಅವ್ರು ಪ್ರಸ್ತಾಪಿಸಿದ್ದಾರೆ. ಇದಕ್ಕೆ ಸೂಕ್ತ ನಿರ್ಧಾರ ತಗೊಂಡು ನಾನು ಗೌರ್ಮೆಂಟ್ಗೆ ಮತ್ತು ಜಿಲ್ಲಾಧಿಕಾರಿಗಳಿಗೆ ಗಮನಕ್ಕೆ
ಸ್ವಾಮಿ ಸರ್ವಿಸ್ಗೆ
ಕೊಡ್ತಾ ಇರೋದ್ರಿಂದ ಪ್ಯಾನಲ್ ಬೋರ್ಡ್ ಸುಟ್ಟೋಗ್ತಾ ಇದೆ, ಮೋಟರ್ ಸುಟ್ಟೋಗ್ತಾ ಇದಾವೆ, ಎಲ್ಲ ತುಂಬಾ ತೊಂದರೆ ಆಗ್ತಾ ಇದೆ.
ಸರ್, ಕೊಡ್ತಾ ಇದೀವಿ ಸರ್. ಈ ವಿಚಾರವಾಗಿ ಮೊದಲೇ ಕೊಡ್ತಾ ಇದೀವಿ, ಯಾವುದು ಕ್ಲಿಯರ್ ಆಗಿ ನಡ್ಕೊಂತ ಇಲ್ಲ ಸರ್.
ವ್ಯವಸ್ಥೆ ಮಾಡ್ತಾರೆ. ಮತ್ತು ಮಾನ್ಯ ಶಾಸಕರ ಗಮನಕ್ಕೂ ಖುದ್ದಾಗಿ ನಾನು ತರ್ತೀನಿ.
ಸರ್, ಈಗ ಬೆಸ್ಕಾಂ ಅಧಿಕಾರಿಗಳು.